ಪಕ್ಕದಲ್ಲಿ ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಧರ್ ಅವರು, ಇನ್ನೊಂದು ಕಡೆಯಲ್ಲಿ ನಮ್ಮ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯ ತಿಮ್ಮಪ್ಪ ಅಂತ. ನಾನು ಒಂದು ಮೂರು ವಿಷಯಗಳನ್ನ ಇಟ್ಕೊಂಡು ತಮ್ಮೆದುರು ಬಂದಿದ್ದೇನೆ. ಮೊದಲನೇದಾಗಿ, 11ನೇ ತಾರೀಕು ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆ ನಮ್ಮಲ್ಲಿ ನಡೀತಾ ಇದೆ. ಇದರ ವಿಶೇಷತೆ ಅಂದರೆ, ಇಲ್ಲಿ ಆಯ್ಕೆಯಾದಂಥವರು 17 ಮತ್ತು 18ನೇ ತಾರೀಕು ರಾಜ್ಯ ಮಟ್ಟ ಕಡೂರಿನಲ್ಲಿ ನಡೆಯುತ್ತೆ. ಅಲ್ಲಿ ಆಯ್ಕೆಯಾದವರು ರಾಷ್ಟ್ರಮಟ್ಟ ಅಸ್ಸಾಮಿಗೆ ತೆರಳುತ್ತಾರೆ. ಅಸ್ಸಾಂನಲ್ಲಿ ಆಯ್ಕೆಯಾದಂಥವರು ಖೇಲೋ ಇಂಡಿಯಾ, ಏನು ನಮ್ಮ ರಾಷ್ಟ್ರಮಟ್ಟದ ಪ್ರತಿಷ್ಠಿತವಾದಂತಹ ಸ್ಪರ್ಧೆ ನಡೆಯುತ್ತೆ, ಖೇಲೋ ಇಂಡಿಯಾಕ್ಕೆ ಅವರು ಭಾಗವಹಿಸ್ತಾರೆ.
ಅದು ಎಲ್ಲಿ ನಡೆಯುತ್ತೆ?
ಖೇಲೋ ಇಂಡಿಯಾದಲ್ಲಿ ಅದು ಈ ಸಲ ಮಧ್ಯಪ್ರದೇಶ ಅನ್ನುವಂಥದ್ದು ಒಂದು ಯೋಜನೆ ಇದೆ. ಅದರದ್ದು ಸ್ವಲ್ಪ ಬದಲಾವಣೆ ಸಾಧ್ಯತೆಗಳಿದೆ. ಆದರೆ ಖೇಲೋ ಇಂಡಿಯಾ ಅನ್ನೋ ಪಕ್ಕ. ಅದಾದಮೇಲೆ ಏಷ್ಯಾಡ್ನಲ್ಲಿ ನಡೆಯುತ್ತೆ. ಹೀಗೆ ಇದು ಒಂದು ಬೇಸ್ ತಳಹದಿ.
ಏಷ್ಯಾ? ಏಷ್ಯಾ?
ಮೊಟ್ಟ ಮೊದಲ ಬಾರಿ ಏಷ್ಯಾ ಇದು ಮೊದಲ ಬಾರಿಗೆ ನಮ್ಮ ಭಾಗದಲ್ಲಿ ಜಿಲ್ಲಾ ಮಟ್ಟ ಸಾಗರದಲ್ಲಿ ಆಗ್ತಾ ಇದೆ. ಇಲ್ಲಿ ಆಯ್ಕೆಯಾಗುವಂಥವರಿಗೆ ರಾಷ್ಟ್ರ ಮಟ್ಟದವರಿಗೆ ಇದುವರೆಗೆ ಹೋದ ದಾಖಲೆ ಇದೆ. ಮತ್ತು ಶಿವಮೊಗ್ಗ ಜಿಲ್ಲೆಗೆ ಯೋಗದ ವಿಷಯದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಇಲ್ಲಿ ಆಯ್ಕೆಯಾದಂಥವ್ರು ನಿಶ್ಚಿತವಾಗಿಯೂ ರಾಷ್ಟ್ರ ಮಟ್ಟಕ್ಕೆ ಅವರು ಹೋಗಿ ಹೋಗ್ತಾರೆ ಹೇಳುವಂತಹದ್ದನ್ನು ನಾವು ಇದುವರೆಗೆ ಕಂಡಿದ್ದೇವೆ. ಇದರ ಅನುಭವ ಇದೆ. ಹಾಗೇನೆ ಇವತ್ತು ಕ್ರೀಡಾ ಮಾನ್ಯತೆ ಸಿಕ್ಕಿರೋದ್ರಿಂದ ಯೋಗ ಇದರಲ್ಲಿ ಯಾರು ಗೆಲ್ತಾರೆ, ಯಾರು ಖೇಲೋ ಇಂಡಿಯಾದಲ್ಲಿ ಗೆಲ್ತಾರೆ, ಅವರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳು ಮುಂದೆ ಅವರಿಗೆ ಲಭ್ಯ ಇದೆ. ಅಂದ್ರೆ ಕೋಟಾ ಅಂತ ಏನು ಹೇಳ್ತೇವೆ, ಈಗ ಎಲ್ಲ ರೀತಿಯ ಕೋಟಾಗಳಲ್ಲಿ ಇವರಿಗೆ ಮೆಡಿಕಲ್ ಇರಬಹುದು, ಇಂಜಿನಿಯರಿಂಗ್ ಇರಬಹುದು ಅಥವಾ ಉದ್ಯೋಗ ಇತ್ಯಾದಿ ಎಲ್ಲದಕ್ಕೂ ಕ್ರೀಡಾ ಮಾನ್ಯತೆಯಲ್ಲಿ ಅವಕಾಶ ಇರುವುದರಿಂದ ಇದು ವಿಶೇಷವಾದ ಸ್ಥಾನವನ್ನು ಗಳಿಸುತ್ತೆ ಈ ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆ. ಈ ಸ್ಪರ್ಧೆ ಇದು ಪ್ರಾರಂಭ ಹಂತದಲ್ಲಿ ಒಂದು ಐದು ವಿಭಾಗದಲ್ಲಿ ನಡೆಯುತ್ತೆ. ಅಂದ್ರೆ 8 ವರ್ಷದಿಂದ 14, ಅದರ ವಿವರಗಳನ್ನು ನಾನು ನಿಮ್ಗೆ ಕೊಟ್ಟಿದ್ದೇನೆ. ಹಾಗೆ 14ರಿಂದ 18, 18ರಿಂದ 22, ಈ ಥರ ರೀತಿಯಲ್ಲಿ ಒಂದು ಐದು ವಿಭಾಗದಲ್ಲಿ ನಡೆಯುತ್ತೆ. ಅರ್ಥಾತ್ 8 ವರ್ಷದಿಂದ 45 ವರ್ಷದ ಒಳಗಿನವರು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ತುಂಬಾ ಕ್ಲಿಷ್ಟಕರ ಅನ್ನೋದಕ್ಕಿಂತ ಇದರಲ್ಲಿ ವಿಶೇಷವಾದ ಸ್ಥಾನಮಾನ ಇದರೊಳಗೆ ಲಭ್ಯ ಅಂತಂದಿದೆ. ಇದು ಯೋಗಾಸನ ಸ್ಪರ್ಧೆಯ ದೃಷ್ಟಿಯಿಂದ. ಅದೇ ದಿನ ಇನ್ನೊಂದು ಅತ್ಯಂತ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸಾಗರದಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಯೋಗ ಕಾಲೇಜನ್ನು ಆರಂಭ ಮಾಡ್ತಾ ಇದ್ದಾರೆ ವನಶ್ರೀಯಲ್ಲಿ.
ಇಲ್ಲಿ
ಈ ಯೋಗ ಕಾಲೇಜ್ ಆರಂಭ ಮಾಡೋದ್ರಿಂದಾಗಿ ಸಮಾಜಕ್ಕೆ ತುಂಬಾ ವಿಶೇಷವಾದ ಅಗತ್ಯಗಳಿದೆ. ಅದನ್ನು ಗಮನದ ಅಂಶಗಳು ಹೇಳುವಂತಹ ಭಾಗಗಳನ್ನು ನಿಮಗೆ ನೀಡಿದ್ದೇನೆ. ಇದರಿಂದಾಗಿ ಇವತ್ತು ನಮ್ಮೆಲ್ಲ ಹಾಸ್ಪಿಟಲ್ಗಳಿಗೆ, ಎಲ್ಲ ಆಸ್ಪತ್ರೆಗಳಿಗೆ ಯೋಗ ಶಿಕ್ಷಕರು ಬೇಕು.
ಎಲ್ಲ ಶಾಲೆಗಳಿಗೆ ಯೋಗ ಶಿಕ್ಷಕರು ಬೇಕು. ಎಲ್ಲ ದೈಹಿಕ ಶಿಕ್ಷಕರು YIC ಈ ಸರ್ಟಿಫಿಕೇಟ್ ಅನ್ನು ಪಡ್ಕೊಳ್ಬೇಕಾದ ಅಗತ್ಯಗಳಿದೆ. ಯಾಕೆ ದೈಹಿಕ ಶಿಕ್ಷಕರು ಯೋಗ ಶಿಕ್ಷಕರಾಗಬೇಕು. ಎಲ್ಲ ಸಂಸ್ಥೆಗಳಿಗೆ, ಉದಾಹರಣೆಗೆ ಏನೇನು ಪ್ರತಿಷ್ಠಿತ ಸಂಸ್ಥೆಗಳು ಎಲ್ಲದಕ್ಕೂ ಯೋಗ ಶಿಕ್ಷಕರು ಇವತ್ತು ಅಗತ್ಯ ಇದೆ. ಇಲಾಖೆಗಳು, ಪೊಲೀಸ್ ಇಲಾಖೆ ಇರಬಹುದು, ಇತ್ಯಾದಿ ಎಲ್ಲ ಇಲಾಖೆಗಳಿಗೆ ಯೋಗ ಶಿಕ್ಷಕರು ಇವತ್ತು ಅಗತ್ಯ ಇದೆ. ಅವರೆಲ್ಲರಿಗೂ YIC certificate minimum ಆಗಿರಲೇಬೇಕು ಹೇಳುವಂತಹದ್ದು ಇದೆ. ಮತ್ತು YIC ಯೋಗ ಇನ್ಸ್ಟ್ರಕ್ಟರ್ಸ್ ಕೋರ್ಸ್, ಇದು ಯಾರ್ಯಾರು ಯೋಗ ತರಗತಿಗಳು ನಡೆಸ್ತಾರೋ ಅವರೆಲ್ಲರೂ ಕಡ್ಡಾಯವಾಗಿ ಈ YIC certificate ಆಗಿರಲೇಬೇಕು ಹೇಳುವಂತಹದ್ದು ಅದು ಕೇಂದ್ರ ಸರ್ಕಾರದ ಒಂದು ನಿಯಮ ಇದೆ. ಆ ಥರ ಯಾರೂ ಸಹ ಯೋಗದ ತರಬೇತಿ ಇಲ್ಲದೆ ಯೋಗವನ್ನು ಕಲಿಸಬಾರದು ಹೇಳುವಂತಹ ನಿಯಮ ಈಗ ಬಂದಿದೆ. ಆ ದೃಷ್ಟಿಯಲ್ಲಿ ಯೋಗ ಕಾಲೇಜು ಇಲ್ಲಿ ಆಗಿರೋದ್ರಿಂದಾಗಿ ಇದು ಬಹಳಷ್ಟು ಜನರಿಗೆ ಇದು ಅತ್ಯಂತ ಉಪಯುಕ್ತವಾಗುತ್ತೆ ಮತ್ತು ಅವಶ್ಯಕವಾದಂತಹ ಒಂದು ಅಂಶವಾಗುತ್ತೆ. ಹಾಗಾಗಿ ಈ ಯೋಗ ಕಾಲೇಜ್ ಇಡೀ ಜಿಲ್ಲೆನಲ್ಲೇ ಒಂದು ಪ್ರಮುಖವಾದ ಸುಸಜ್ಜಿತವಾದಂಥ ಯೋಗ ಕಾಲೇಜ್ ಸಾಗರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ಮತ್ತು ಇನ್ನೊಂದು ವಿಶೇಷ ಅಂದರೆ ಇದು ದಿನದಲ್ಲಿ 2 ಗಂಟೆಗಳ ಕಾಲ, ಅದು ಬೆಳಿಗ್ಗೆ 6ರಿಂದ 8 ಇರಬಹುದು, 10ರಿಂದ 12 ಇರಬಹುದು, ಮಧ್ಯಾಹ್ನ 3ರಿಂದ 5 ಇರಬಹುದು, ಅಥವಾ ಸಂಜೆ 5ರಿಂದ 7 ಇರಬಹುದು. ಇದಲ್ಲದೆ ಅಕಸ್ಮಾತ್ ಕೆಲವರಿಗೆ ಶನಿವಾರ ಭಾನುವಾರಗಳು ಮಾತ್ರ ನಾವು 10 ಗಂಟೆಗಳ ಕಾಲ, ವಾರದಲ್ಲಿ ಶನಿವಾರ 4 ಗಂಟೆ, ಭಾನುವಾರ 6 ಗಂಟೆ, 10 ಗಂಟೆಗಳ ಅವಧಿಯಲ್ಲೂ ನಾವು ಇದನ್ನು ಮುಗಿಸ್ಕೊಂಡು ಈ ಸರ್ಟಿಫಿಕೇಟ್ ಅನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದನ್ನ ಪಡೆಯೋದ್ರಿಂದಾಗಿ ಒಂದು ಸಮಸ್ಯೆಯು ಪರಿಹಾರ ಆಗುವಂತ ಅವಕಾಶ. ಯಾಕಂದ್ರೆ ಒಂದು ಸಾಗರ ತಾಲೂಕು ಒಂದಕ್ಕೆ 1,000 ಜನ ಯೋಗ ಶಿಕ್ಷಕರ ಅಗತ್ಯ ಇದೆ. ನಮ್ಮ ಯೋಚನೆ ಇರೋದು ಪ್ರತಿ ಹಳ್ಳಿಗೆ ಒಬ್ಬ ಯೋಗ ಶಿಕ್ಷಕರು ಇರಬೇಕು ಹೇಳುವಂತ ದೃಷ್ಟಿಯಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ನಾವು ಯಾವುದೇ ಶುಲ್ಕವನ್ನು ನಾವು ತಗೊಳ್ಳೋದಿಲ್ಲ. ಯೂನಿವರ್ಸಿಟಿ ಕಟ್ಟಬೇಕಾದಂತಹ ಹಣವನ್ನು ಬಿಟ್ಟರೆ ನಾವು ಯಾವುದೇ ಶುಲ್ಕವನ್ನು ತಗೊಂಡು ಶಿಕ್ಷಣವನ್ನು ಕೊಡೋದಿಲ್ಲ. 45 ವರ್ಷಗಳ ಇತಿಹಾಸದಲ್ಲಿ ನಾವು ಯಾವುದೇ ಶುಲ್ಕವನ್ನು ತಗೊಂಡು ಯೋಗ ಕಲಿಸಿಲ್ಲ. ಸುಮಾರು 45-50 ಸಾವಿರ ಜನಕ್ಕೆ ಯೋಗ ಕಲಿಸಿದ್ದೇವೆ, 1 ರೂಪಾಯಿ ಶುಲ್ಕವನ್ನು ನಾವು ತಗೊಂಡಿಲ್ಲ. ಹಾಗೆಯೇ ಇಲ್ಲೂ ಸಹ ಅದನ್ನು ಯೋಚನೆ ನಾವು ಇಟ್ಕೊಂಡಿದ್ದೇವೆ. ಇದು ಎರಡನೇ ವಿಷಯ. ಮೂರನೇದು, ಇವತ್ತು ನವೋದಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಮೊರಾರ್ಜಿ ಶಿಕ್ಷಣಕ್ಕೆ, ಸೈನಿಕ ಶಾಲೆಗೆ, ಪ್ರತಿಷ್ಠಿತ ಶಾಲೆಗೆ 5 ಪಾಸಾಗಿ 6ನೇ ತರಗತಿ ಬರುವಂತಹ ಮಕ್ಕಳು ಅವರು ಆ ಶಿಕ್ಷಣ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತೆ. ಆಗ ಅವರಿಗೆ ಸರಿಯಾದ ಶಿಕ್ಷಣ ಇಲ್ಲ ಅನ್ನೋ ಕಾರಣಕ್ಕಾಗಿ ಬಹಳಷ್ಟು ಜನ ಈ ಶಿಕ್ಷಣದಿಂದ ನವೋದಯಕ್ಕೆ ಹೋಗೋದಿರಲಿ, ಸೈನಿಕ ಶಾಲೆಗಿರಲಿ, ಈ ಥರದಕ್ಕೆ ವಂಚಿತರಾಗ್ತಾ ಇದ್ದಾರೆ. ಆ ವಂಚಿತರಾಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವು 3 ಪಾಸಾಗಿ 4ನೇ ತರಗತಿ ಬಂದಂಥವರಿಗೆ ಅಥವಾ 4 ಪಾಸಾಗಿ 5ನೇ ತರಗತಿ ಬಂದಂಥವರಿಗೆ ಈ 1 ವರ್ಷ ಅಥವಾ 2 ವರ್ಷದ ಶಿಕ್ಷಣವನ್ನು ನೀಡೋದ್ರಿಂದ ಅವರು ಆಯ್ಕೆಯಾಗೋದಕ್ಕೆ ಸುಲಭ ಆಗುತ್ತೆ ಮತ್ತು ಹೆಚ್ಚು ಮಕ್ಕಳು ಇದರ ಉಪಯೋಗವನ್ನು ತಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈಗ ನವೋದಯ ಇತ್ಯಾದಿ ಇತರ ಶಿಕ್ಷಣಗಳು ಎಲ್ಲೋ ಹುಬ್ಬಳ್ಳಿನಲ್ಲೋ, ಬೆಂಗಳೂರಿನಲ್ಲೋ ಅಥವಾ ಬೇರೆ ಯಾವುದೋ ಕಡೆಯಲ್ಲಿ ಆ ಶಿಕ್ಷಣದ ಕೋಚಿಂಗ್ ನಡೀತಾ ಇದೆ. ಅಲ್ಲಿ ಕೋಚಿಂಗೇ ಒಂದು ಕಡೆ, ವಸತಿಯೇ ಇನ್ನೊಂದು ಕಡೆ, ಹಾಜರಾತಿ ಮತ್ತೊಂದು ಕಡೆ. ಮನುಷ್ಯನ ಹಾಗಾಗೋದಿಲ್ಲ. ವಸತಿಯೂ ಅಲ್ಲೇ ಇರುತ್ತೆ, ಕೋಚಿಂಗ್ ಅದರ ಶಿಕ್ಷಣವೂ ಅಲ್ಲೇ ಇರುತ್ತೆ, ಹಾಜರಾತಿಯೂ ಅಲ್ಲೇ ಅವರಿಗೆ ಲಭ್ಯ ಆಗುತ್ತೆ. ಈಗ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಉತ್ತಮವಾದಂಥ ಒಂದು ಅವಕಾಶ ಇರುವಂತಹ ಒಂದು ಕೋಚಿಂಗನ್ನು ಕೊಡುವ ವ್ಯವಸ್ಥೆಯನ್ನು ಯೋಚನೆ ಮಾಡಿದ್ದೇವೆ. ಆ ದೃಷ್ಟಿಯಲ್ಲಿ 3 ಮತ್ತು 4ನೇ ತರಗತಿಯಲ್ಲಿ ಈಗ ಪ್ರಸ್ತುತ ಓದ್ತಾ ಇರುವಂತಹ ಮಕ್ಕಳು ಇದರ ಉಪಯೋಗವನ್ನು ತಗೊಳ್ಬೋದು. ಹಾಗೇನೆ ಈಗ 5ನೇ ತರಗತಿಯಲ್ಲಿ ಇದ್ದವರು ಸಹ ಈಗ ಅದರ ಉಪಯೋಗವನ್ನು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದರಿಂದಾಗಿ ಮುಂದೆ ಅವರ ಆಯ್ಕೆ ಪ್ರಕ್ರಿಯೆಗೆ ಸಹಾಯವಾಗುತ್ತೆ. ಈ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ಇದನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆಯೇ 11ನೇ ತಾರೀಕು ನಾವು ವನಶ್ರೀನಲ್ಲಿ ಯೋಗ ಕಾಲೇಜಿನ ಉದ್ಘಾಟನೆ, ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆ, ಹಾಗೆ ಒಂದಷ್ಟು ಗಿಡಮೂಲಿಕೆಗಳ ಸಂಬಂಧಪಟ್ಟಂತೆ ಮನುಷ್ಯನಿಗೆ ಔಷಧ ರಹಿತ ಬದುಕನ್ನು ಬದುಕಿಸಿಕೊಳ್ಳುವಂತಹ ಒಂದು ರೂಪವನ್ನು ಜೋಡಿಸ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ಅವತ್ತು ಕೆಲವಷ್ಟು ಗಿಡಮೂಲಿಕೆಗಳು ಮತ್ತು ಗಿಡಮೂಲಿಕೆಯಿಂದ ತಯಾರಾದಂತಹ ಒಂದಷ್ಟು ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಅವತ್ತು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ಅವತ್ತು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಇದರ ಉಪಯೋಗ ತಗೊಳ್ಬೇಕು ಮತ್ತು ಮಾಧ್ಯಮದ ಬಂಧುಗಳು ಸಹ ಅವತ್ತು ಕಾರ್ಯಕ್ರಮ ಬರೋದಲ್ಲದೆ.